ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇನ್ನು ಮಕ್ಕಳಂತೂ ಈ ಬೇಸಿಗೆ ರಜೆ ಬಂದರೆ ಸಾಕು, ಯಾವಾಗಲೂ ಈ ಕುರುಕುಲು ತಿಂಡಿಗಳಂತೂ ಕೇಳೋದು ಜಾಸ್ತಿನೇ ಇರುತ್ತೆ. ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಹತ್ತತ್ತು ನಿಮಿಷಕ್ಕೂ ಬಂದು ಏನಾದರೂ ತಿನ್ನೋಕೆ ಕೊಡು ಮಮ್ಮಿ ಅಂತ ಕೇಳ್ತಾನೆ ಇರ್ತಾರೆ. ಈಗ ಅದಲ್ದಲ್ಲೇ ಹೊಸ್ದಾಗಿ ನನ್ನ ಮಗಳು ಬೇರೆ ಶುರು ಮಾಡ್ಕೊಬಿಟ್ಟಿದ್ದಾಳೆ, ಅವ್ರ ಅಣ್ಣನ ಜೊತೆ ಸೇರಿಕೊಂಡು ಕೇಳ್ತಾನೇ ಇರೋದು. ಸೊ ಅದಕ್ಕೆ ಇನ್ನು ಮನೇಲಿ ಏನಾದರೂ ಮಾಡಿಕೊಟ್ರೆ ಸ್ವೀಟ್ಸು ಅದು ಇದೆಲ್ಲ ಮಾಡ್ಬೋದು, ಬಟ್ ಅದನ್ನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಮಕ್ಕಳು. ಸೊ ಅಪರೂಪಕ್ಕೆ ಏನಾದರೂ ಔಟ್ ಸೈಡು ತರಿಸ್ಕೊಟ್ರೆ ಚೆನ್ನಾಗಿರುತ್ತಲ್ಲ ಅಂತ. ಅದಲ್ದಲ್ಲೇ ಇದು ನಮ್ಮ ಹಸ್ಬೆಂಡ್ ಕಂಪ್ನಿ ಪಕ್ಕದಲ್ಲೇ ಇರೋದು ಬಿ ಎಮ್ ಎಚ್ ಭಾಸ್ಕರ್ಸ್ ಅಂತ. ಅಲ್ಲೇನೋ ಹೊಸ್ದಾಗೇನೋ ಒಂದು ಹೊಸದು ಈ ಥರದ್ದು ಶಾಪ್ ಓಪನ್ ಆಗಿದೆ ಅಂತ, ಸ್ನ್ಯಾಕ್ಸ್ದು ಫ್ರೆಶ್ಶಾಗಿ ಮಾಡ್ತಾರೆ. ಸೊ ಅಲ್ಲೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಬನಾನಾ ಚಿಪ್ಸು, ಅದರ ಜೊತೆಗೆ ಜಾಕ್ ಫ್ರೂಟ್ ಚಿಪ್ಸು, ಹಾಗೆ ಈ ಪೀನಟ್ಸ್ದೆಲ್ಲ ಚಕ್ಕಿ ಬರುತ್ತಲ್ಲ ಅದನ್ನೆಲ್ಲ ತಗೊಂಡು ಬಂದಿದ್ದರು. ನೋಡಿ ಟೈಮು ಎಷ್ಟಾಗಿದೆ, ಹನ್ನೊಂದು ಗಂಟೆನಲ್ಲಿ. ನಾನು ನಮ್ಮ ಹಸ್ಬೆಂಡ್ ಕೂತ್ಕೊಂಡು ಮಾತಾಡ್ಕೊಂಡು ತಿಂತ ಕೂತಿದ್ವಿ. ಇನ್ನು ಅವ್ರು ಮ್ಯಾಚ್ ಹಾಕ್ಕೊಂಡು ನೋಡ್ತಾಯಿದ್ರು. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದೇನೆಂದರೆ ನಾರ್ಮಲ್ ಆಯಿಲ್ ಏನು ಯೂಸ್ ಮಾಡಲ್ಲ, ಕೊಕೊನಟ್ ಆಯಿಲಲ್ಲೇ ಈ ಜಾಕ್ ಫ್ರೂಟ್ದಾಗಲಿ ಬನಾನಾದಾಗಲಿ ಚಿಪ್ಸ್ ಮಾಡಿರೋದು. ತುಂಬ ಫ್ರೆಶ್ ಆಗೋಯಿತು, ಟೇಸ್ಟಿಯಾಗಿತ್ತು, ಪರವಾಗಿಲ್ಲ. ಮಕ್ಳಿಗೆ ಕೊಟ್ಟರು ಅಷ್ಟೇ. ನನ್ನ ಮಗಳಿಗೆ ಬನಾನಾ ಚಿಪ್ಸು ಫೇವ್ರೆಟ್ಟೇ ಅವಳಿಗೆ. ಊಟದ್ಗಿಂತ ಜಾಸ್ತಿ ಅದೇ ತಿನ್ನೋದು. ಸೊ ನಾನೇನು ಮಾಡ್ತೀನಿ ಅಂದರೆ ಒಂದು ನಾಲ್ಕೈದು ಪೀಸು ಕೇಳಿದಾಗಲೆಲ್ಲ ಜಸ್ಟ್ ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಷ್ಟೇ. ಇನ್ನು ಅಪರೂಪ ಕೊಟ್ಟರೆ ಏನೂ ಆಗಲ್ವಲ್ಲ ಅಂತ. ಇನ್ನು ಚಿಕ್ಕಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದಲ್ದಲೆ ಬೆಲ್ಲ ಮತ್ತು ಕಡಲೆ ಬೀಜದಲ್ಲಿ ಮಾಡಿರ್ತಾರಲ್ವ, ಈಗ ಸ್ವೀಟ್ಸ್ ಕಂಪೇರ್ ಮಾಡಿದ್ರೆ ಇದು ಪರವಾಗಿಲ್ಲ. ಸೊ ಹಾಗಾಗಿ ಕೊಡೋಣ ಅಂದ್ಬಿಟ್ಟು ಇದನ್ನೇ ತರಿಸಿಟ್ಕೊಂಡಿದ್ವಿ. ಈ ಚಿಕ್ಕಿ ಏನಂದರೆ ಮಕ್ಳಿಗಂತ ಅಲ್ಲ, ಸೊ ನಮ್ಮ ಮನೇಲಿ ನಮಗೆಲ್ರಿಗೂ ಫೇವ್ರೆಟ್ಟೇ ಇದು. ಬಟ್ ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದೊಂದು ತರಿಸಿಟ್ಕೊಂಡಿದ್ದೆ. ಫ್ರೂಟ್ಸ್ ಎಲ್ಲ ಕೊಟ್ಟರೆ ಏನು ಮಾಡ್ತಾರೆ ಅಂದರೆ ಅರ್ಧಂಬರ್ಧಂ ತಿಂದು ವೇಸ್ಟ್ ಮಾಡೋದೆಲ್ಲ ಜಾಸ್ತಿ. ಅಪರೂಪಕ್ಕೆ ಏನಾದರೂ ತರಿಸ್ಕೊಡು ಅಂದಾಗ ನಾನು ಈ ಥರ ಏನಾದರೂ ಅಪರೂಪಕ್ಕೆ ಈ ಥರ ತರಿಸ್ಕೊಡ್ತೀನಿ ಅಷ್ಟೇ. ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಓಕೆ, ಫ್ರೆಶ್ ಆಗಿತ್ತು ಕೂಡ. ಸೊ ಇಲ್ಲೆಲ್ಲ ಆರ್ಟ್ ಚಿಪ್ ಸೆಂಟ್ರು ಅದು ಇದೆಲ್ಲ ಇದೆ, ಬಟ್ ಅಲ್ಲಿ ಯಾವ ಥರ ಸ್ಟಾಕ್ ಇರುತ್ತೋ ಏನೋ ಅಂತ ಗೊತ್ತಿಲ್ಲ. ಬಟ್ ಅವ್ರ ಕಂಪ್ನಿ ಹತ್ರ ಸುಮಾರು ಜನ ಅಂದರೆ ಅವರು ಕೊಲೀಗ್ಸ್ ಎಲ್ಲ ಇರ್ತಾರಲ್ಲ, ಸೊ ಅವರೆಲ್ಲ ಹೋಗಿ ಅಲ್ಲೇ ತಗೋತಾ ಇದ್ರಂತೆ. ಸೊ ಅವರಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲೇ ಇದೆಲ್ಲ ತಗೊಂಡು ಬಂದಿದ್ದರು. ಇನ್ನು ಮಾರ್ನಿಂಗ್ ಸರಿ ಏನಾದರೂ ಟಿಫನ್ ಮಾಡೋಣ ಅಂತ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡೋದು ಏನಂದರೆ ನಮ್ಮ ಮನೇಲಿ ಯಾರೂ ಇಷ್ಟಪಟ್ಟು ತಿನ್ನಲ್ಲ. ಹೇಗಿದ್ರು ಅಟ್ಲೀಸ್ಟು ಚಿಪ್ಸ್ ಇತ್ತಲ್ಲ, ಜೊತೆಗೆ ಸ್ವಲ್ಪ ನೆಂಚ್ಕೊಳ್ಳೋಕೆ ಕೊಟ್ಟರೆ ಆಗೋ ಈಗ ತಿಂತಾರಲ್ಲ ಅಂತ ಅಪರೂಪಕ್ಕೆ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಮಾಡೋದು ಏನಿದ್ರು ಒಂದು ಟೂ ಮಂತ್ಸ್ ಒನ್ಸು ಅಥವಾ ಮಂತ್ಲಿ ಒನ್ಸ್ ಅಪರೂಪಕ್ಕೆ ಮಾಡಬೇಕು. ಅದು ಮಾಡಿದ್ರೂ ತಿನ್ನೋಕ್ಕಂತೂ ತುಂಬ ಪರದಾಡ್ತಾರೆ. ನಾ ಏನಂದರೆ ನಾನು ನನ್ನ ಮಗಳು ಮಾತ್ರ ತಿನ್ಬೋದೇನೋ ಅಷ್ಟೇ, ಹಸ್ಬೆಂಡ್ಗೆ ಮತ್ತು ಮಗನಿಗಂತೂ ಅಲರ್ಜಿ ಅಂತಲೇ ಹೇಳ್ಬೋದು.
ಎಷ್ಟೇ ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಅವ್ರಿಗೆ ಟೇಸ್ಟಿಯಾಗಿ ಮಾಡಿಕೊಟ್ರು ಅವ್ರು ಇಷ್ಟಪಟ್ಟೆ ತಿನ್ನಲ್ಲ. ಸೊ ಚಿಪ್ಸ್ ಇತ್ತಲ್ಲ ಅನ್ನೋದಕ್ಕೋಸ್ಕರ ಅಟ್ಲೀಸ್ಟ್ ಇವತ್ತಾದರೂ ಸ್ವಲ್ಪ ತಿನ್ನಲಿ ಅನ್ನೋದಕ್ಕೋಸ್ಕರ ಮಾಡಿಕೊಟ್ಟೆ. ಓಕೆ, ಹೇಗೋ ತಿಂದರು. ಬಟ್ ಆದರೂ ಸ್ವಲ್ಪ ಅಂತೂ ಮಿಕ್ಕೇ ಮಿಕ್ಬಿಡುತ್ತೆ ನಮ್ಮ ಮನೆಯಲ್ಲಿ. ನಾನು ಹಾಕೋದೇ ಜಸ್ಟ್ ಒಂದು ಗ್ಲಾಸ್ ಅಷ್ಟೇ ರವೆ ಹಾಕ್ಬಿಟ್ಟು ಇನ್ನೇನೇನು ವೆಜಿಟೇಬಲ್ಸ್ ಇದೆ ಎಲ್ಲ ಮಿಕ್ಸ್ ಮಾಡ್ತೀನಿ. ಆದರೂ ಈ ಥರ ನಮ್ಮ ಮನೆ ಪಜೀತಿ ಏನಾದರೂ ಉಪ್ಪಿಟ್ಟು ಮಾಡಿದ್ರೆ. ಇನ್ನು ಫ್ಲಿಪ್ಕಾರ್ಟಲ್ಲಿ ನಾನೊಂದು ಕ್ರಾಪ್ ಟಾಪ್ ತರಿಸ್ಕೊಂಡಿದ್ದೆ, ನೋಡೋಣ ಇದು ಹೇಗಿರುತ್ತೆ ಅಂತ. ಯೂಶ್ವಲಿ ಇವಾಗ ಎಲ್ಲರೂ ಈ ಥರದ್ದೇ ತೊಗೊತಾನೆ ಇರ್ತಾರೆ ಆಲ್ಮೋಸ್ಟು. ಈ ಫ್ಲಿಪ್ಕಾರ್ಟ್ ಆಗಲಿ ಮೀಶೋದಲ್ಲಾಗಲಿ ಇದಂತೂ ಮೇಯ್ನ್ ಬರ್ತಾನೆ ಇರುತ್ತೆ ಬೆಸ್ಟ್ ಸೆಲ್ಲರ್ಸಲ್ಲಿ. ಸೊ ಅದಕ್ಕೆ ಇದೊಂದು ತರಿಸ್ಕೊಳ್ಳೋಣ ಅಂದ್ಬಿಟ್ಟು. ಹೇಗಿದ್ರು ಸಮ್ಮರ್ಗೆ ಆದಷ್ಟು ಕಾಟನ್ದೇ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ಆರ್ಡ್ರ್ ಮಾಡೋಣ ಅಂದ್ಕೊಂಡಿದ್ದೆ. ಫಸ್ಟ್ ನೋಡೋಣ ಇದು ಯಾವ ಥರ ಇರುತ್ತೆ, ಇನ್ ಕೇಸ್ ಏನಾದರೂ ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ರೆ ಬೇಕಾದ್ರೆ ತಗೊಂಡ್ರಾಯ್ತು, ಸ್ಯಾಂಪಲ್ ನೋಡೋಣ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ಇದೇನು just two nought four rupees ಅಷ್ಟೇ. ಬಟ್ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗೇ ಇತ್ತು, ತುಂಬ ಸ್ಮೂತ್ ಇದೆ ಕಾಟನ್ ಕೂಡ, ಕಲ್ಲರ್ ಕೂಡ ಅಷ್ಟೇ ಶೇಡ್ ಆಗಿಲ್ಲ. ನಾನು ತಂದ ತಕ್ಷಣ ಏನು ಮಾಡ್ತೀನಿ ಅಂದರೆ ಹೊಸದು ಯಾವುದೇ ಒಂದು ಬಟ್ಟೆಗಳಾದರೂ ಹಾಗೇ ನೀರಿಗೆಲ್ಲ ಹಾಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಣಗಾಕಿ ನಂತರನೇ ವೇರ್ ಮಾಡೋದು. ಬಟ್ ಕಲ್ಲರ್ ಕೂಡ ಏನು ಶೇಡ್ ಆಗಲಿಲ್ಲ, ಪರವಾಗಿಲ್ಲ. ಈ ಸಮ್ಮರ್ಗಂತೂ ಕಾಟನ್ ಬಟ್ಟೆಗಳೇ ಬೆಸ್ಟು ಅನಿಸುತ್ತೆ. ತುಂಬ ಸ್ಮೂತಾಗೂ ಇರುತ್ತೆ, ಒಂಥರ ಬ್ರೀತೆಬಲ್ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಇದನ್ನು ತಗೊಂಡಿದ್ದೆ. ಪರವಾಗಿಲ್ಲ. ನಾನು ಇದನ್ನು ಆರ್ಡ್ರ್ ಮಾಡಿದ್ದು ಎಲ್ ಸೈಜು. ಓಕೆ, ಪರ್ಫೆಕ್ಟಾಗಿ ಆಯಿತು. ಆಫ್ಟರ್ ವಾಶ್ ಕೂಡ ಇದೇನೋ ಶಿಂಕ್ ಆಗೋದು ಆ ಥರ ಕಲರ್ ಶೇಡ್ ಆಗೋದೇನೋ ಆಗಿಲ್ಲ. ಸೊ ಈ ಥರ ಇತ್ತು, ಪರವಾಗಿಲ್ಲ. ನಾನು ಜಸ್ಟು ನೈಟ್ ಪ್ಯಾಂಟ್ ಮೇಲೆ ಹಾಕೊಂಡು ಜಸ್ಟ್ ನೋಡಿದೆ.
ಬಟ್ ಜೀನ್ಸ್ ಜೊತೆ ಎಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತಿದು.
ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂದ್ಬಿಟ್ಟು ನಾನು ಎಲ್ಲ ಮಿಕ್ಸ್ ತರಕಾರಿಗಳು ಹೇಗಿದ್ರು ಎಲ್ಲ ಇದ್ವು. ಸೊ ಬೀನ್ಸು, ಮೂಲಂಗಿ ಮತ್ತು ಬದನೆಕಾಯಿ ಎಲ್ಲ ಮಿಕ್ಕಿದ್ವಲ್ಲ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ನೋಡಿ, ಈ ತರಕಾರಿ ನಾನು ಏನು ಮಾಡ್ತೀನಿ ಅಂದರೆ ಈಳಿಗೆ ಮನೆ ಇರುತ್ತಲ್ವ, ಕೆಳಗಡೆ ಕುತ್ಕೊಂಡು ಅದರಲ್ಲೇ ಎಲ್ಲ ಕಟ್ ಮಾಡಿ ಇಟ್ಬಿಡ್ತೀನಿ. ನನ್ನ ಮಗಳು ಎದುರುಗಡೆ ಇದ್ಲಲ್ಲ ಅಂತ ಬೇಗ ಬೇಗ ಕಟ್ ಮಾಡೋ ಟೈಮಲ್ಲಿ ಮೂಲಂಗಿ ಹಾಗೆ ಬಿಟ್ಬಿಟ್ಟಿದ್ದೀನಿ, ಅದರೊಳಗಡೆ ನೋಡೇ ಇಲ್ಲ. ಅದೇನಂದರೆ ಮೇಲಿನ ಸಿಪ್ಪೆ ಏನಿತ್ತು ಅದೆಲ್ಲ ಎರೆದ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಇನ್ನು ಪಾಪು ಬಂದರೆ ತರಕಾರಿ ಎಲ್ಲ ಚೆಲ್ಲೋದು ಜಾಸ್ತಿ ಅವಳು ಅವಳು ಅಬ್ಸರ್ವ್ ಮಾಡ್ಕೊಂಡಿರ್ತಾಳೆ. ನಾನೇನಾದರೂ ಕುತ್ಕೊಂಡು ತರಕಾರಿಗಳನ್ನೆಲ್ಲ ಏನಾದರೂ ಕಟ್ ಮಾಡ್ತಾಯಿದ್ದೀನಿ ಅಂದರೆ ಇಮ್ಮಿಡಿಯೇಟಾಗಿ ಪಕ್ಕದಲ್ಲಿ ಬಂದು ಕೂತ್ಕೊಳ್ಳೋದು, ಅಥವಾ ಈಳಿಗೆ ಮನೆ ಹತ್ರನೇ ಬಂದು ನಿಂತ್ಕೊಳ್ಳೋದು, ಆ ಥರ ಎಲ್ಲ ಮಾಡಿಬಿಡ್ತಾಳೆ. ನನಗೆ ಭಯ, ಎಲ್ಲಿ ಬಂದು ಮೇಲೆ ಬಿದ್ದುಬಿಡ್ತಾಳೋ ಇದು ಮಾಡ್ತಾಳೋ ಅನ್ನೋದಕ್ಕೋಸ್ಕರ ಬೇಗ ಬೇಗ ಕಟ್ ಮಾಡ್ತೀನಿ. ಆಗಿನ ಟೈಮಲ್ಲಿ ಅದೊಂದು ತರಕಾರಿಗಳು ನೀಟಾಗಿ ಕಟ್ಟಾಗೇ ಇರೋದಿಲ್ಲ. ವಾಶ್ ಮಾಡಿ ಕುಕ್ಕರ್ಗೆ ಹಾಕೋ ಟೈಮಲ್ಲೇ ನೆನಪಾಗ್ಬಿಡುತ್ತೆ ನನಗೆ, ಆ ಥರ ಇರುತ್ತೆ ಒಂದೊಂದು ಟೈಮು. ಸೊ ಅದಕ್ಕೋಸ್ಕರ ಸರಿ ಇನ್ನೇನು ತರಕಾರಿ ಸಾಂಬಾರಿಗೆಲ್ಲ ರೆಡಿ ಮಾಡೋಣ ಅಂತ ಎಲ್ಲ ಕುಕ್ಕರ್ಗೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನಂತರ ತೊಂಡೆಕಾಯಿ ಯಾರಿಗೆ ಇಷ್ಟ ಆಗಲ್ಲ ಅಂಥವ್ರು ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಸೀರಿಯಸ್ಲಿ ಎಂಥವ್ರು ಕೂಡ ಈ ತೊಂಡೆಕಾಯಿ ಪಲ್ಯ ಅಂತೂ ಇಷ್ಟಪಟ್ಟು ತಿಂತಾರೆ. ಸೊ ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನಾನು ಬಂದು ಕಾಬೂಲಿ ಕಾಳನ್ನ ನೆನೆಸ್ಬಿಟ್ಟು ಅದ್ರ ಜೊತೆ ಮಾಡ್ತಾಯಿದ್ದೀನಿ. ಮಿಕ್ಸಪ್ ಮಾಡಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಅಂತಲ್ಲ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಏನಂದರೆ ಇದಕ್ಕೆ ನಾವು ಎಕ್ಸ್ಟ್ರಾ ಒಂದು ಮಸಾಲೆ ಆ್ಯಡ್ ಮಾಡ್ತೀವಿ. ಸೊ ಹಾಗಾಗಿ ಮಕ್ಳಿಗೆ ಆ ಫ್ಲೇವರು ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಏನೇನು ಬೇಕಂದರೆ ನಾನು ಮೊದಲನೇದಾಗಿ ಕಾಬೂಲಿ ಕಾಳು ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ಎರಡು ಮೂರು ವಿಷಲ್ ಹೊಡಿಸಿ ಬೇಯಿಸಿಟ್ಕೊಂಡಿದ್ದೀನಿ. ಕಾಲು ಕೆ ಜಿಯಷ್ಟು ನಾನು ತೊಂಡೆಕಾಯಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೂ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ. ಅದರ ಜೊತೆಗೆ ನಾನು ಒಂದು ಅರ್ಧ ಹಿಡಿಯಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇನ್ನು ಮೇನ್ ಬಂದು ನೋಡಿ ಈ ಮ್ಯಾಜಿಕ್ ಮಸಾಲ ಮ್ಯಾಗಿದು. ಸೊ ಮಕ್ಳಿಗೆ ಹೇಗಿದ್ರು ಮ್ಯಾಗಿ ಅನ್ನೋದು ಫೇವ್ರೇಟ್ ಅಂತಲೇ ಇರುತ್ತೆ. ಸೊ ಪಲ್ಯ ಮಾಡಬೇಕಾದ್ರೆ ನಾವು ಈ ಥರ ಮ್ಯಾಜಿಕ್ ಮಸಾಲ ಮ್ಯಾಗಿದು ಈ ಪೌಡರ್ನ ಯೂಸ್ ಮಾಡಿದ್ರೆ ಸೂಪರ್ ಟೇಸ್ಟ್ ಕೊಡುತ್ತೆ ಮಾತ್ರ, ಅಷ್ಟೇ ಚೆನ್ನಾಗಿರುತ್ತೆ. ದೊಡ್ಡೋರಿಂದ ಹಿಡಿದು ಚಿಕ್ಕೋರು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಮೊದಲನೇದಾಗಿ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಇಡೀ ದಪ್ಪ ಇರೋವಂಥದ್ದು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದೇನೆಂದರೆ ತೊಂಡೆಕಾಯಿಗೆಲ್ಲ ನಾವು ನೀರೆಲ್ಲ ಹಾಕ್ಬಿಟ್ಟಿದ್ದೆಲ್ಲ ಬೇಯಿಸ್ಕೊತಲ್ಲ, ನಾನು ಡೈರೆಕ್ಟಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ತಿರೋದು. ಸೊ ತಳ ಹಿಡಿಬಾರ್ದಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ದಪ್ಪ ಪದರ ಇರೋ ಪಾತ್ರೆನೇ ತೊಗೊಂಡಿದ್ದೀನಿ. ಸೊ ಈಗ ಪಾತ್ರೆನ ಸ್ಟವ್ ಹಚ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಇದಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ಜಾಸ್ತಿ ಏನು ಎಣ್ಣೆ ಹಾಕ್ತಾಯಿಲ್ಲ ನಾನು, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕೂಡ ಕಾಯ್ದಿದೆ. ಇನ್ನು ಇದಕ್ಕೆ ನಾನು ಒಗ್ಗರಣೆಗೆ ಸಾಸಿವೆ ಹಾಗೂ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನಂತರ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಏನಂದರೆ ಬೇಗ ಅದು ಒಣಗಂಗೆ ಆಗಿಬಿಟ್ಟಿದೆ, ಅದು ಫ್ರೆಶ್ ಆಗಿರಲಿಲ್ಲ. ಸೊ ಕವರಲ್ಲಿ ಸ್ವಲ್ಪ ಹಾಗೆ ಎತ್ತಿಟ್ಟಿದ್ದೆ, ಹಾಗಾಗಿ ಎಣ್ಣೆಗೆ ಆದ ತಕ್ಷಣ ನೋಡಿ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ.
ಸೊ ಎಣ್ಣೆ ಬೇರೆ ಜಾಸ್ತಿ ಕಾದಿತ್ತಲ್ವ, ಅದಕ್ಕೆ ಸ್ವಲ್ಪ ನೋಡಿ ಸ್ವಲ್ಪ ಸೀದಂಗೆ ಆಗಿಬಿಟ್ಟಿದೆ. ಬಟ್ ಓಕೆ, ಫ್ರೆಶ್ಶಾಗಿ ಹಾಕಿದ್ರೆ ಸ್ವಲ್ಪ ಟೈಮ್ ತಗೊಬಿಡುತ್ತೆ. ಅದಲ್ದಲೆ ಈ ಒಣಗಿರೋ ಕರ್ಬೇವು ಸೊಪ್ಪು ಹಾಕ್ಬಿಟ್ರೆ ನೋಡಿ ಈ ರೀತಿ ಆಗಿರುತ್ತೆ. ಈಗ ನಾನು ಏನು ಹೆಚ್ಚಿಟ್ಕೊಂಡಿದ್ದೆ, ಒಂದು ಈರುಳ್ಳಿ ಇತ್ತಲ್ವ, ಅದನ್ನು ಕೂಡ ಹಾಕಿದ್ದೀನಿ. ಒಂದು ಬ್ರೌನಿಶ್ ಕಲರ್ ಬರೋ ತನಕ ನೀಟಾಗಿ ಎಣ್ಣೆನೆಲ್ಲ ಇದನ್ನು ಫ್ರೈ ಮಾಡಬೇಕು. ಸೊ ಇದಾದಮೇಲೆ ನಾನು ಏನು ಹೆಚ್ಚಿಟ್ಕೊಂಡಿದ್ದೆ, ತೊಂಡೆಕಾಯಿ ಇತ್ತಲ್ವ, ತೊಂಡೆಕಾಯಿ ಆದಷ್ಟು ಎಳೆನೇ ತಗೋಬೇಕು. ತಗೊಂಡಷ್ಟು ಬೇಗನೂ ಕೂಡ ಬೆಂದ್ಕೊಬಿಡುತ್ತೆ, ಅದ್ರ ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಏನಂದರೆ ಈ ತೊಂಡೆಕಾಯಿ ಎಲ್ಲ ತಗೊಬರ್ತೀವಿ ಅಂದ್ಕೊಳ್ಳಿ, ಒಂದಿನ ಎರಡು ದಿನ ಎಕ್ಸ್ಟ್ರಾ ಇಟ್ಬಿಟ್ರೆ ಬೇಗ ಅದು ಒಂಥರ ಹಣ್ಣಾದಂಗೆ ಆಗಿಬಿಡುತ್ತೆ. ಸೊ ಅದು ಹಾಕಿದ್ರೆ ಚೆನ್ನಾಗಿರಲ್ಲ, ಹುಳಿ ಹುಳಿ ಅಂಶ ಜಾಸ್ತಿನೇ ಬಂದುಬಿಡುತ್ತೆ. ಸೊ ಹಾಗಾಗಿ ನಾವು ಪಲ್ಯಕ್ಕೆಲ್ಲ ಎಳೆ ತೊಂಡೆಕಾಯಿ ಯೂಸ್ ಮಾಡೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತ ಹೇಳ್ಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ತೊಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿ ಮಂದ ಉರಿನಲ್ಲೇ ಒಂದು ಎರಡು ಮೂರು ನಿಮಿಷ ಈ ಥರ ಫ್ರೈ ಮಾಡಿ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಸಾಕು. ಅದೇ ಸ್ವಲ್ಪ ನೀರು ಬಿಟ್ಬಿಟ್ಟು ಎಣ್ಣೆ ಜೊತೆ ನೀಟಾಗಿ ಹೊಂದ್ಕೊಂಡೆಲ್ಲ ಬೆಂದ್ಬಿಡುತ್ತೆ. ಏನಿಲ್ಲ ಅಂದರೂ ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಅದೇ ಎಲ್ಲ ಬೆಂದ್ಕೊಬಿಡುತ್ತೆ.
ಇನ್ನೇನೆಲ್ಲ ನೀಟಾಗಿ ನೋಡಿ, ಎಲ್ಲ ಅದು ಏನಿತ್ತು ನೀರಿನ ಅಂಶ ಎಲ್ಲ ಬಿಟ್ಬಿಟ್ಟು ಎಣ್ಣೆನೂ ಕೂಡ ಬಿಟ್ಟಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ನಾನಿದಕ್ಕೆ ಇನ್ನೇನು ಸ್ವಲ್ಪ ಅರಿಶಿನ ಪುಡಿ ಹಾಗೂ ತೆಂಗಿನ ತುರಿ ತಗೊಂಡಿದ್ದೆ ಅಲ್ವಾ, ಅರ್ಧ ಕಪ್ಪಷ್ಟು, ಅದನ್ನು ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿರುವಂತಹ ಕಾಬೂಲಿ ಕಡಲೆನ ಹಾಕಿ ಇದರ ಜೊತೆಗೆ ನಾನು ಒನ್ ಪ್ಯಾಕ್ ಚಿಕ್ಕದು ಅಷ್ಟೇ, ಅಷ್ಟು ಮಾತ್ರ ನಾನು ಮ್ಯಾಗಿ ಮಸಾಲ ಹಾಕ್ತೀನಿ. ಇದೇನಿಲ್ಲ ಅಂದರೂ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಅಷ್ಟಿರುತ್ತೆ ಅಷ್ಟೇ, ಸಾಕಿಷ್ಟು. ಇದನ್ನು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಇದರಲ್ಲೇ ಫ್ರೈ ಮಾಡಿದ್ರೆ ಸಾಕು, ಒಳ್ಳೆ ಟೇಸ್ಟ್ ಕೊಡುತ್ತೆ.
ಇನ್ನು ಪಲ್ಯ ಮಾಡಿದ್ದೆಲ್ಲ ಆಯಿತು. ಇಷ್ಟೇ, ತುಂಬ ಸಿಂಪಲಾಗೂ ಇರುತ್ತೆ, ಅಷ್ಟೇ ಚೆನ್ನಾಗೂ ಕೂಡ ಇರುತ್ತೆ. ಒಂದು ಟೂ ಮಿನಿಟ್ಸು ಏನೇನಿತ್ತು ಆ ಮಸಾಲೆ ಎಲ್ಲ ನೀಟಾಗಿ ಇದಕ್ಕೆಲ್ಲ ಹಿಡ್ದಿದೆ. ಈ ತೊಂಡೆಕಾಯಿನ ಈಗ ಬೇಯಿಸ್ಕೊಳ್ಳೋ ಬದಲು ನಾವು ಡೈರೆಕ್ಟಾಗಿ ಎಣ್ಣೆನಲ್ಲೇ ಸ್ವಲ್ಪ ಎಣ್ಣೆ ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕ್ಬಿಟ್ಟು ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ತರಕಾರಿಗಳನ್ನ ಯೂಶ್ವಲಿ ಜಾಸ್ತಿ ಬೇಯಿಸೋಕ್ಕೆಲ್ಲ ಹೋಗಲ್ಲ, ಎಣ್ಣೆನಲ್ಲೇ ಮಂದ ಉರಿನಲ್ಲೇ ಒಂದು ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಅದರಲ್ಲೇ ಫ್ರೈ ಮಾಡಿ ಪಲ್ಯಗಳು ಮಾಡ್ತೀನಿ. ಸೊ ಇನ್ನೇನು ತೊಂಡೆಕಾಯಿ ಮತ್ತು ಕಾಬೂಲಿ ಕಾಳು ಪಲ್ಯ ರೆಡಿ ಆಯಿತು. ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಮಕ್ಕಳೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. I hope ತಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.